ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 1-1-2024ರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಾವು ರಾಜ ಋಷಿಗಳಾಗಿದ್ದೀರಿ. ನೀವು ರಾಜ್ಯ ಪ್ರಾಪ್ತಿ ಮಾಡಿಕೊಳ್ಳಲು ಪುರುಷಾರ್ಥ ಮಾಡಬೇಕು. ಜೊತೆ ಜೊತೆಗೆ ದೈವಿ ಗುಣಗಳನ್ನು ಸಹ ಅವಶ್ಯವಾಗಿ ಧಾರಣೆ ಮಾಡಬೇಕು. ಶಿವ ಭಗವಾನುವಾಚ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳ ಪ್ರತಿ ತಂದೆ ಕುಳಿತು ತಿಳಿಸ್ತಾರೆ ಮತ್ತು ಕೇಳ್ತಾರೆ, ತಮ್ಮ ಬುದ್ಧಿಯ ನೆಲೆ ಎಲ್ಲಿದೆ? ಮನುಷ್ಯರ ಬುದ್ಧಿಯಂತೂ ಒಮ್ಮೆ ಅಲ್ಲಿ ಒಮ್ಮೆ ಇಲ್ಲಿ ಅಲೆಯುತ್ತದೆ. ತಂದೆ ತಿಳಿಸ್ತಾರೆ, ನಿಮ್ಮ ಬುದ್ಧಿಯ ಅಲೆದಾಟ ಬಂದ್. ಬುದ್ಧಿಯನ್ನು ಒಂದು ನೆಲೆಯಲ್ಲಿರಿಸಿ ಬೇಹದ್ದಿನ ತಂದೆಯನ್ನೇ ನೆನಪು ಮಾಡಿ. ಈಗ ಪೂರ್ಣ ಜಗತ್ತು ತಮೋಪ್ರಧಾನವಾಗಿದೆ ಎಂಬುದನ್ನು ಆತ್ಮೀಯ ಮಕ್ಕಳು ತಿಳಿದುಕೊಂಡಿದ್ದೀರಿ. ಆತ್ಮಗಳೇ ನಂಬರ್ವಾರ್ ಪುರುಷಾರ್ಥದನುಸಾರ ಸತೋಪ್ರಧಾನರಾಗಿದ್ದವು, ಈಗ ತಮೋಪ್ರಧಾನವಾಗಿದೆ. ಈಗ ಮತ್ತೆ ತಂದೆ ಹೇಳ್ತಾರೆ, ಸತೋಪ್ರಧಾನರಾಗಬೇಕು. ಆದ್ದರಿಂದ ತಮ್ಮ ಬುದ್ಧಿಯನ್ನು ತಂದೆಯ ಜೊತೆ ಜೋಡಿಸಿ ಮತ್ತೆ ಹಿಂತಿರುಗಬೇಕು. ಮತ್ತೆ ಬೇರೆ ಯಾರಿಗೂ ಸಹ ನಾವು ಹಿಂತಿರುಗಿ ಹೋಗಬೇಕೆನ್ನುವುದು ಗೊತ್ತಿಲ್ಲ. ಮಕ್ಕಳೇ, ತಂದೆಯಾದ ನನ್ನನ್ನು ನೆನಪು ಮಾಡಿ ಎಂಬ ಆದೇಶ ಬೇರೆ ಯಾರಿಗೂ ಸಿಕ್ಕಿರುವುದಿಲ್ಲ. ಎಷ್ಟು ಸಹಜವಾದ ವಿಚಾರಗಳನ್ನು ತಿಳಿಸಿದರೆ, ಕೇವಲ ತಂದೆಯ ನೆನಪು ಮಾಡಿದರೆ ನಿಮ್ಮ ವಿಕರ್ಮ ವಿನಾಶವಾಗ್ತದೆ. ಈ ರೀತಿ ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ತಂದೆಯೇ ತಿಳಿಸ್ತಾರೆ. ಯಾರಲ್ಲಿ ತಂದೆಯ ಪ್ರವೇಶ ಮಾಡಿದ್ದಾರೆಯೋ ಅವರೂ ಕೇಳಿಸಿಕೊಳ್ತಾರೆ. ಪತಿತರಿಂದ ಪಾವನರಾಗುವ ಹಾಗೂ ಅದರಂತೆಯೇ ನಡೆಯುವ ಎಲ್ಲದಕ್ಕಿಂತ ಒಳ್ಳೆಯ ಮತವನ್ನು ತಂದೆ ಕೊಡ್ತಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ನೀವೇ ಸತೋಪ್ರಧಾನರಾಗಿದ್ದೀರಿ, ಈಗ ಮತ್ತೆ ಆಗಬೇಕು. ತಾವೇ ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಿ, ಮತ್ತೆ 84 ಜನ್ಮಗಳನ್ನು ಭೋಗಿಸಿ ಕವಡೆಯ ಸಮಾನರಾಗಿದ್ದೀರಿ. ತಾವು ವಜ್ರ ಸಮಾನರಾಗಿದ್ದೀರಿ, ಈಗ ಪುನಃ ಆಗಬೇಕು.
ತಮ್ಮನ್ನು ತಾವು ಆತ್ಮನೆಂದು ತಿಳಿಯಿರಿ ಎಂದು ಬಹಳ ಸಹಜವಾದ ವಿಚಾರಗಳನ್ನು ತಂದೆ ತಿಳಿಸ್ತಾರೆ. ಆತ್ಮಗಳೇ ಹಿಂತಿರುಗಬೇಕು, ಶರೀರವಂತೂ ಹೋಗೋದಿಲ್ಲ. ತಂದೆಯ ಬಳಿಗೆ ಖುಷಿಯಿಂದ ಹೋಗಬೇಕು. ತಂದೆ ಯಾವ ಶ್ರೀಮತ ಕೊಡುತ್ತಾರೆಯೋ ಅದರಿಂದಲೇ ತಾವು ಶ್ರೇಷ್ಠರಾಗುತ್ತೀರಿ. ಪವಿತ್ರ ಆತ್ಮಗಳು ಮೂಲವತನದಲ್ಲಿ ಹೋಗಿ ಮತ್ತೆ ಬಂದರೆ ಹೊಸ ಹೊಸ ಶರೀರ ಪಡೀತಾರೆ. ಇದು ನಿಶ್ಚಯವಿದೆಯಲ್ಲವೇ? ಹಾಗಾದರೆ ಅದೇ ಗುಂಗಿನಲ್ಲಿರಬೇಕು, ದೈವಿ ಗುಣಗಳನ್ನು ಧಾರಣೆ ಮಾಡಬೇಕು. ಆಗ ಬಹಳ ಲಾಭವಾಗ್ತದೆ. ಯಾವ ವಿದ್ಯಾರ್ಥಿಗಳು ಚೆನ್ನಾಗಿ ವಿದ್ಯೆ ಓದುತ್ತಾರೆಯೋ ಅವರೇ ಉತ್ತಮ ಪದವಿಯನ್ನು ಪಡೀತಾರೆ. ಇದು ಸಹ ವಿದ್ಯೆಯಾಗಿದೆ. ತಾವು ಕಲ್ಪದಲ್ಲಿಯೂ ಇದೇ ರೀತಿ ಓದುತ್ತೀರಿ. ತಂದೆಯೂ ಸಹ ಇದೇ ರೀತಿ ಕಲ್ಪಕಲ್ಪದಲ್ಲಿಯೂ ಓದಿಸ್ತಾರೆ. ಯಾವ ಸಮಯ ಕಳೆದು ಹೋಯಿತೋ ಅದು ನಾಟಕವಾಗಿದೆ. ನಾಟಕದನುಸಾರವಾಗಿಯೇ ತಂದೆ ಮತ್ತು ಮಕ್ಕಳ ಪಾತ್ರ ನಡೆಯಿತು. ತಂದೆ ಸಲಹೆಯನ್ನಂತೂ ಚೆನ್ನಾಗಿ ಕೊಡುತ್ತಾರಲ್ಲವೇ? ಮಕ್ಕಳು ಹೇಳ್ತಾರೆ, ಬಾಬಾ ನಾನು ನಿಮ್ಮನ್ನು ಪದೇ ಪದೇ ಮರೆತು ಹೋಗ್ತೇವೆ. ಇದಂತೂ ಮಾಯೆಯ ಬಿರುಗಾಳಿಯಾಗಿದೆ. ಮಾಯೆ ದೀಪವನ್ನು ನಂದಿಸಿ ಬಿಡುತ್ತದೆ. ತಂದೆಗೆ ಪರಂಜ್ಯೋತಿ ಎನ್ನಲಾಗ್ತದೆ. ಸರ್ವಶಕ್ತಿವಂತ ಎಂದೂ ಸಹ ಹೇಳಲಾಗ್ತದೆ. ಯಾವುದೆಲ್ಲ ವೇದಶಾಸ್ತ್ರಗಳಿವೆಯೋ ಎಲ್ಲದರ ಸಾರ ಹೇಳ್ತಾರೆ. ಅವರು ಜ್ಞಾನಪೂರ್ಣ ಸೃಷ್ಟಿಯ ಆದಿಮಧ್ಯಾಂತ್ಯದ ರಹಸ್ಯ ತಿಳಿಸ್ತಾರೆ. ಈ ಬ್ರಹ್ಮ ತಂದೆಯೂ ಸಹ ನಾವು ಮಕ್ಕಳಿಗೆ ತಂದೆಯು ತಿಳಿಸುತ್ತಾರೆಂದು ಹೇಳ್ತಾರೆ. ತಂದೆ ಹೇಳ್ತಾರೆ, ನಾನು ನೀವು ಮಕ್ಕಳಿಗೆ ತಿಳಿಸ್ತೇನೆ. ಅದರಲ್ಲಿ ಈ ಬ್ರಹ್ಮರವರು ಸಹ ಬರುತ್ತಾರೆ. ಇದರಲ್ಲಿ ಗೊಂದಲಗೊಳಗಾಗುವ ಮಾತಿಲ್ಲ. ಇದು ಬಹಳ ಸಹಜ ರಾಜಯೋಗವಾಗಿದೆ. ತಾವು ರಾಜ ಋಷಿಗಳಾಗಿದ್ದೀರಿ. ಋಷಿ ಎಂದು ಪವಿತ್ರಾತ್ಮಕ್ಕೆ ಹೇಳಲಾಗ್ತದೆ. ತಮ್ಮಂತಹ ಋಷಿಗಳು ಬೇರೆ ಯಾರೂ ಇರಲು ಸಾಧ್ಯವಿಲ್ಲ. ಆತ್ಮಕ್ಕೆ ಋಷಿ ಎಂದು ಕರೆಯಲಾಗ್ತದೆ, ಶರೀರಕ್ಕಲ್ಲ. ಆತ್ಮ ಋಷಿಯಾಗಿದೆ, ರಾಜ ಋಷಿ. ರಾಜ್ಯವೆಲ್ಲಿಂದ ಪಡೆಯುತ್ತದೆ? ತಂದೆಯಿಂದ. ಅಂದ ಮೇಲೆ ತಾವು ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ನಾವು ಶಿವತಂದೆಯಿಂದ ರಾಜ್ಯಭಾಗ್ಯ ಪಡೆಯುತ್ತಿದ್ದೇವೆ. ತಂದೆ ನೀವು ವಿಶ್ವದ ಮಾಲೀಕರಾಗಿದ್ದೀರಿ ಎಂಬ ಸ್ಮೃತಿ ತರಿಸ್ತಾರೆ. ಮತ್ತೆ ಪುನರ್ಜನ್ಮ ಪಡಿತಾ ಪಡಿತಾ ಕೆಳಗಿಳಿತಾ ಬಂದಿದ್ದೀರಿ. ದೇವತೆಗಳ ಚಿತ್ರಗಳು ಸಹ ಇವೆ. ಮನುಷ್ಯರು ಜ್ಯೋತಿಯಲ್ಲಿ ಜ್ಯೋತಿ ಸಮಾವೇಶವಾಯಿತು ಎಂದು ತಿಳಿತಾರೆ. ಈಗ ತಂದೆ ತಿಳಿಸಿದ್ದಾರೆ, ಒಬ್ಬ ಮನುಷ್ಯನು ಜ್ಯೋತಿಯಲ್ಲಿ ಜ್ಯೋತಿ ಸಮಾವೇಶವಾಗುವುದಿಲ್ಲ. ಯಾರೂ ಸಹ ಮುಕ್ತಿ ಜೀವನ್ಮುಕ್ತಿ ಪಡೆಯಲು ಸಾಧ್ಯವಿಲ್ಲ ಅಂದ ಮೇಲೆ ಇಡೀ ದಿನ ಮಕ್ಕಳಿಗೆ ಒಳಗಡೆ ವಿಚಾರ ನಡೆಯುತ್ತಿರಬೇಕು. ಎಷ್ಟು ನೆನಪಿನಲ್ಲಿರುತ್ತೀರೋ ಅಷ್ಟು ಖುಷಿ ಆಗ್ತದೆ. ವಿದ್ಯೆ ಓದಿಸುವಂಥವರನ್ನು ನೋಡಿ ಯಾರಾಗಿದ್ದಾರೆ? ಕೃಷ್ಣನಿಗೆ ಲಾರ್ಡ್ ಕೃಷ್ಣ ಎಂದು ಸಹ ಹೇಳ್ತಾರೆ. ಭಗವಂತನಿಗೆ ಎಂದಿಗೂ ಲಾರ್ಡ್ ಎನ್ನುವುದಿಲ್ಲ, ಅವರಿಗೆ ಗಾಡ್ ಫಾದರ್ ಎಂದೇ ಹೇಳ್ತಾರೆ. ಶಿವ ತಂದೆ ಸ್ವರ್ಗದ ರಚಯಿತನಾಗಿದ್ದಾರೆ. ಈಗ ನಿಮಗೆ ಅನ್ನಿಸ್ತದೆ, ಆ ಸ್ವರ್ಗದ ರಚಯಿತನೇ ಸ್ವರ್ಗವೆಂದರೆ ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಸತ್ಯಯುಗದಲ್ಲಿ ಬೇರೆ ಯಾವುದೇ ಧರ್ಮವಿರಲಿಲ್ಲ. ಈ ದೇವತೆಗಳ ಚಿತ್ರವೂ ಸಹ ಇದೆ. ಅವರಿಗೆ ಆದಿಸನಾತನ ದೇವಿ ದೇವತೆಗಳು ಎನ್ನಲಾಗ್ತದೆ. ಇವರು ವಿಶ್ವದ ಮಾಲೀಕರಾಗಿದ್ದರು. ಅವರು ಸತ್ಯಯುಗದವರು, ನೀವು ಸಂಗಮಯುಗಿಗಳು. ತಂದೆ ನಮ್ಮನ್ನು ಸತ್ಯವಂತರನ್ನಾಗಿ ಮಾಡ್ತಾರೆ ಎಂದು ನಿಮಗೆ ಗೊತ್ತಿದೆ. ತಾವು ಸತ್ಯವಂತರಾಗ್ತಾ ಹೋಗುತ್ತೀರಿ. ವಿಕಾರಿಗಳಿಗೆ ಅಸತ್ಯವಂತರೆಂದು ಹೇಳಲಾಗ್ತದೆ. ಈ ದೇವತೆಗಳು ಪವಿತ್ರರು. ಪವಿತ್ರತೆಗೆ ಪ್ರಭಾಮಂಡಲವನ್ನು ತೋರಿಸ್ತಾರೆ. ಅಸತ್ಯವೆಂದರೆ ಒಂದು ಹೆಜ್ಜೆಯೂ ಸರಿಯಾಗಿಲ್ಲ ಎಂದರ್ಥ. ಶಿವಾಲಯದಿಂದ ಇಳಿದು ವೇಶ್ಯಾಲಯಕ್ಕೆ ಬರ್ತಾರೆ. ಅವರು ಸ್ವರ್ಗದ ರಚಯಿತನೆಂದು ಎಲ್ಲಿಯ ತನಕ ತಾವು ತಂದೆಯ ಪರಿಚಯವನ್ನು ಅವರಿಗೆ ಕೊಡುವುದಿಲ್ಲ, ಅಲ್ಲಿಯ ತನಕ ಈ ಮಾತುಗಳನ್ನು ಹೊಸಬರು ತಿಳಿಸಲು ಸಾಧ್ಯವಿಲ್ಲ. ಸ್ವರ್ಗ ಹಾಗೂ ನರಕ ಇವು ಎರಡು ಅಕ್ಷರಗಳಿವೆ. ಸುಖ ಹಾಗೂ ದುಃಖ, ಸ್ವರ್ಗ ಹಾಗೂ ನರಕ. ತಮಗೆ ಗೊತ್ತಿದೆ, ಭಾರತದಲ್ಲಿ ಸುಖವಿತ್ತು, ಈಗ ದುಃಖವಿದೆ. ಮತ್ತೆ ತಂದೆ ಬಂದು ಸುಖ ನೀಡ್ತಾರೆ. ಈಗ ದುಃಖದ ಸಮಯ ಸಮಾಪ್ತಿಯಾಗಬೇಕು. ತಂದೆ ಮಕ್ಕಳಿಗೆ ಸುಖದ ಉಡುಗೊರೆ ತರ್ತಾರೆ, ಸರ್ವರಿಗೂ ಸುಖ ಕೊಡ್ತಾರೆ. ಅದಕ್ಕಾಗಿಯೇ ಎಲ್ಲರೂ ಅವರ ಭಕ್ತಿ ಮಾಡ್ತಾರೆ. ಸನ್ಯಾಸಿ ಉದಾಸಿಗಳು ತಪಸ್ಸು ಮಾಡ್ತಾರೆ. ಅವರಿಗೂ ಸಹ ಯಾವುದಾದರೂ ಒಂದು ಆಸೆ ಖಂಡಿತವಾಗಿಯೂ ಇರ್ತದೆ. ಸತ್ಯಯುಗದಲ್ಲಿ ಅಂತಹ ಯಾವುದೇ ಮಾತಿಲ್ಲ. ಅಲ್ಲಿ ಬೇರೆ ಯಾವುದೇ ಧರ್ಮದವರೂ ಇರುವುದಿಲ್ಲ. ತಾವೀಗ ಹೊಸ ಜಗತ್ತಿಗೆ ಹೋಗಲು ಪುರುಷಾರ್ಥ ಮಾಡುತ್ತಿದ್ದೀರಿ. ನಿಮಗೆ ಗೊತ್ತಿದೆ, ಅದು ಸುಖಧಾಮ, ಅದು ಶಾಂತಿಧಾಮ, ಇದು ದುಃಖಧಾಮವಾಗಿದೆ. ತಾವು ಸಂಗಮದಲ್ಲಿದ್ದೀರಿ. ಉತ್ತಮ ಪುರುಷರಾಗಲು ಪುರುಷಾರ್ಥ ಮಾಡುತ್ತಿದ್ದೀರಿ. ಪುರುಷಾರ್ಥ ಚೆನ್ನಾಗಿ ಮಾಡಬೇಕು. ವಿದ್ಯೆಯೊಂದಿಗೆ ಎಂದೂ ಮುನಿಸಿಕೊಳ್ಳಬಾರದು. ಯಾರ ಜೊತೆಯಲ್ಲಿಯೇ ಬೇಸರವಾಗಿದ್ದರೆ ವಿದ್ಯೆಯನ್ನು ಬಿಡಬಾರದು. ಜಗಳ ಹೊಡೆದಾಡೋದಕ್ಕೂ ವಿದ್ಯೆಗೂ ಸಂಬಂಧವಿಲ್ಲ. ಓದುತ್ತೀರಿ ಬರೆಯುತ್ತೀರೆಂದರೆ ನವಾಬರಾಗ್ತೀರಿ. ಜಗಳವಾಡಿದರೆ ಹೊಡೆದಾಟ ಮಾಡಿದರೆ ಹೇಗೆ ನವಾಬರಾಗ್ತೀರಿ? ಮತ್ತೆ ನಡವಳಿಕೆಯು ತಮೋಪ್ರಧಾನ ಆಗ್ತದೆ. ಪ್ರತಿಯೊಬ್ಬರೂ ತಮ್ಮ ಉನ್ನತಿಯ ಯೋಚನೆ ಮಾಡಬೇಕು. ತಂದೆ ತಿಳಿಸ್ತಾರೆ, ಹೇ ಆತ್ಮರೇ, ತಂದೆಯನ್ನು ನೆನಪು ಮಾಡಿದಾಗ ವಿಕರ್ಮ ವಿನಾಶವಾಗ್ತದೆ, ದೈವಿ ಗುಣಗಳು ಸಹ ಧಾರಣೆಯಾಗ್ತದೆ. ಒಂದು ವೇಳೆ ಲಕ್ಷ್ಮೀನಾರಾಯಣರಂತೆ ಆಗಬೇಕಾದರೆ ತಂದೆಯೇ ಅವರನ್ನೂ ಸಹ ಈ ರೀತಿ ಮಾಡಿದ್ದಾರೆ. ತಂದೆ ತಿಳಿಸ್ತಾರೆ, ತಾವೇ ಈ ರಾಜ್ಯ ಮಾಡುತ್ತಿದ್ದೀರಿ, ಈಗ ಮತ್ತೆ ತಾವೇ ಆಗಬೇಕು. ರಾಜಯೋಗವನ್ನು ತಂದೆ ಸಂಗಮದಲ್ಲಿಯೇ ಕಲಿಸ್ತಾರೆ. ತಾವು ಕಲ್ಪಕಲ್ಪದಲ್ಲಿಯೂ ಈ ರೀತಿಯೇ ಆಗ್ತೀರಿ. ಸದಾ ಕಲಿಯುಗವೇ ನಡೆಯುತ್ತಿರುತ್ತದೆ ಎಂದಲ್ಲ. ಕಲಿಯುಗದ ನಂತರ ಸತ್ಯಯುಗ.
ಈ ಚಕ್ರ ಅವಶ್ಯವಾಗಿ ಪುನರಾವರ್ತನೆ ಆಗ್ತದೆ. ಸತ್ಯಯುಗದಲ್ಲಿ ಮನುಷ್ಯರು ಕಡಿಮೆ ಇದ್ದರು, ಈಗ ಮತ್ತೆ ಅವಶ್ಯವಾಗಿ ಕಡಿಮೆಯಾಗಲೇಬೇಕು. ಇದು ಸಹಜವಾಗಿ ಅರ್ಥ ಮಾಡಿಕೊಳ್ಳುವ ಮಾತುಗಳಾಗಿವೆ. ಕಳೆದು ಹೋಗಿರುವ ಕಥೆಯನ್ನು ಹೇಳ್ತಾರೆ. ಇದು ಚಿಕ್ಕ ಕಥೆಯಾಗಿದೆ. ವಾಸ್ತವದಲ್ಲಿ ದೊಡ್ಡದೇ ಆದರೆ ತಿಳಿದುಕೊಳ್ಳುವುದರಲ್ಲಿ ಚಿಕ್ಕದಾಗಿದೆ. 84 ಜನ್ಮಗಳ ರಹಸ್ಯವಿದೆ. ತಮಗೂ ಸಹ ಮೊದಲು ಗೊತ್ತಿರಲಿಲ್ಲ, ಈಗ ಓದುತ್ತಿದ್ದೇವೆ ಎಂಬುದನ್ನು ನೀವು ತಿಳಿದುಕೊಂಡಿದ್ದೀರಿ. ಇದು ಸಂಗಮ ಯುಗದ ವಿದ್ಯೆಯಾಗಿದೆ. ಈಗ ಡ್ರಾಮಾದ ಚಕ್ರ ಸುತ್ತಿಕೊಂಡು ಬಂದಿದೆ. ಪುನಃ ಸತ್ಯಯುಗದಿಂದ ಆರಂಭವಾಗುವುದು. ಈ ಹಳೆಯ ಸೃಷ್ಟಿ ಬದಲಾಗುತ್ತಿದೆ. ಕಲಿಯುಗದ ಕಾಡಿನ ವಿನಾಶವಾಗುವುದು, ಪುನಃ ಸತ್ಯಯುಗಿ ಹೂಗಳ ಹೂದೋಟವಾಗ್ತದೆ. ದೈವಿ ಗುಣ ಇರುವವರಿಗೆ ಹೂ ಎಂದು ಹೇಳಲಾಗ್ತದೆ, ಮುಳ್ಳುಗಳೆಂದು ಅಸುರಿ ಗುಣವುಳ್ಳವರಿಗೆ ಹೇಳಲಾಗ್ತದೆ. ನನ್ನಲ್ಲಿ ಯಾವುದೇ ಅವಗುಣವಿಲ್ಲವೇ ಎಂದು ನೋಡಿಕೊಳ್ಳಬೇಕು. ಈಗ ನಾವು ದೇವತೆಗಳಾಗಲು ಯೋಗ್ಯರಾಗುತ್ತಿದ್ದೇವೆಂದರೆ ಅವಶ್ಯವಾಗಿ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ತಂದೆ ಶಿಕ್ಷಕ ಸದ್ಗುರುವಾಗಿ ಬರುತ್ತಾರೆಂದಾಗ ನಡವಳಿಕೆ ಸುಧಾರಿಸಿಕೊಳ್ಳಬೇಕು. ಎಲ್ಲರ ನಡವಳಿಕೆ ಹಾಳಾಗಿದೆ ಎಂದು ಮನುಷ್ಯರು ಹೇಳ್ತಾರೆ. ಆದರೆ ಒಳ್ಳೆಯ ನಡವಳಿಕೆ ಎಂದು ಯಾವುದಕ್ಕೆ ಹೇಳಬಹುದು? ಇದು ಸಹ ಗೊತ್ತಿಲ್ಲ. ತಾವು ತಿಳಿಸಬಹುದು, ಈ ದೇವತೆಗಳ ನಡವಳಿಕೆ ಚೆನ್ನಾಗಿತ್ತಲ್ಲವೇ? ಇವರು ಎಂದೂ ಯಾರಿಗೂ ದುಃಖವನ್ನು ಕೊಡುತ್ತಿರಲಿಲ್ಲ. ಯಾರದ್ದಾದರೂ ನಡವಳಿಕೆ ಚೆನ್ನಾಗಿದ್ದರೆ ಹೇಳ್ತಾರೆ, ಇವರು ದೇವಿಯಾಗಿದ್ದಾರೆ, ಇವರ ಮಾತುಗಳು ಎಷ್ಟು ಮಧುರವಾಗಿವೆ ಎಂದು. ತಂದೆ ಹೇಳ್ತಾರೆ, ನಿಮ್ಮನ್ನೂ ದೇವತೆಗಳನ್ನಾಗಿ ಮಾಡುತ್ತೇನೆಂದ ಮೇಲೆ ತಾವು ಬಹಳ ಮಧುರರಾಗಬೇಕು, ದೈವಿ ಗುಣಗಳನ್ನು ಧಾರಣೆ ಮಾಡಬೇಕು. ಯಾರು ಹೇಗಿರುತ್ತಾರೆಯೋ ಹಾಗೆಯೇ ಮಾಡ್ತಾರೆ. ತಾವೆಲ್ಲರೂ ಶಿಕ್ಷಕರಾಗಬೇಕು. ಶಿಕ್ಷಕನ ಮಕ್ಕಳು ಶಿಕ್ಷಕರು. ತಾವು ಪಾಂಡವ ಸೇನೆಯಲ್ಲವೇ? ಎಲ್ಲರಿಗೂ ಮಾರ್ಗ ತೋರಿಸುವುದೇ ನಿಮ್ಮ ಕೆಲಸವಾಗಿದೆ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಗೃಹಸ್ಥ ವ್ಯವಹಾರದಲ್ಲಿಯೂ ಇರಬೇಕು. ಮನೆಯಲ್ಲಿಯೂ ಸಹ ಸರ್ವಿಸ್ ಮಾಡಬಹುದು. ಯಾರೇ ಬಂದರೂ ಶಿಕ್ಷಣ ಕೊಡುತ್ತಿರಬೇಕು. ಈ ರೀತಿ ಅನೇಕರಿದ್ದಾರೆ. ಅವರು ತಮ್ಮ ಬಳಿ ಗೀತಾ ಪಾಠಶಾಲೆ ತೆರೆದು ಅನೇಕರ ಸರ್ವಿಸ್ ಮಾಡ್ತಾರೆ. ಇಲ್ಲಿಯೇ ಬಂದು ಕುಳಿತುಕೊಳ್ಳಬೇಕು ಎಂದೇನಿಲ್ಲ. ಕನ್ಯೆಯರಿಗೆ ಬಹಳ ಸಹಜವಾಗಿದೆ. ಒಂದೆರಡು ತಿಂಗಳು ಸುತ್ತು ಹಾಕಿ ಮತ್ತೆ ಮನೆಗೆ ಹೋಗಬಹುದು. ಮನೆ ಮಠವನ್ನು ಬಿಡಬಾರದು. ತಮಗೆ ಮನೆಯಿಂದ ಕರೆ ಬಂದರೆ ಹೋಗುತ್ತೀರಿ, ಅದಕ್ಕೇನೂ ಪರವಾಗಿಲ್ಲ. ಇದರಲ್ಲಿ ಯಾವುದೇ ನಷ್ಟದ ಮಾತಿಲ್ಲ. ಇನ್ನಷ್ಟು ಉತ್ಸಾಹ ಬರ್ತದೆ. ನಾವು ಸಹ ಈಗ ಬುದ್ಧಿವಂತರಾಗಿದ್ದೇವೆ. ಮನೆಯವರಿಗೂ ಸಹ ತಮ್ಮ ಸಮಾನರನ್ನಾಗಿ ಮಾಡಿ ಜೊತೆಯಲ್ಲಿ ಕರೆದೊಯ್ಯುತ್ತೇವೆ. ಈ ರೀತಿ ಅನೇಕರಿದ್ದಾರೆ, ಮನೆಯಲ್ಲಿಯೇ ಇದ್ದುಕೊಂಡು ಸರ್ವಿಸ್ ಮಾಡ್ತಾರೆ. ಆಗ ಅವರು ಬುದ್ಧಿವಂತರಾಗ್ತಾರೆ. ತಮ್ಮನ್ನು ತಾವು ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡಿ ಎಂಬ ಮುಖ್ಯ ಮಾತನ್ನು ತಂದೆ ತಿಳಿಸ್ತಾರೆ. ತಮ್ಮ ಉನ್ನತಿಯನ್ನು ಮಾಡಿಕೊಳ್ಳಬೇಕು.
ಇಲ್ಲಿರುವವರಿಗಿಂತ ಮನೆಯಲ್ಲಿರುವವರು ಚೆನ್ನಾಗಿ ಉನ್ನತಿಯಾಗಬಹುದು. ತಾವು ಮನೆಗೆ ಹೋಗಬೇಡಿ ಎಂದೂ ಸಹ ಹೇಳುವುದಿಲ್ಲ. ಅವರ ಕಲ್ಯಾಣವನ್ನೂ ಮಾಡಬೇಕು. ಯಾರಿಗೆ ಕಲ್ಯಾಣ ಮಾಡುವ ಅಭ್ಯಾಸವಾಗ್ತದೆ ಅವರು ಸುಮ್ಮನಿರಲು ಸಾಧ್ಯವಿಲ್ಲ. ಜ್ಞಾನ ಹಾಗೂ ಯೋಗ ಪೂರ್ಣವಾಗಿದ್ದರೆ ಯಾರೂ ಅಗೌರವಿಸಲು ಸಾಧ್ಯವಿಲ್ಲ. ಯೋಗವಿಲ್ಲವೆಂದರೆ ಮಾಯೆಯೂ ಸಹ ಏಟನ್ನು ಕೊಡ್ತದೆ. ಅಂದ ಮೇಲೆ ಗೃಹಸ್ಥದಲ್ಲಿದ್ದು ಕಮಲ ಪುಷ್ಪ ಸಮಾನ ಅವಶ್ಯವಾಗಿ ಪವಿತ್ರರಾಗಬೇಕಾಗಿದೆ. ಭಲೆ ಮನೆಯಲ್ಲಿಯೇ ಇರಿ ಎಂದು ತಂದೆ ಸ್ವತಂತ್ರ ಕೊಡ್ತಾರೆ. ಎಲ್ಲರೂ ಇಲ್ಲಿಗೆ ಬಂದು ಹೇಗೆ ಇರ್ತೀರಿ? ಯಾರೆಲ್ಲ ಬರುತ್ತಾರೆಯೋ ಅವರೆಲ್ಲರಿಗೂ ಇಲ್ಲಿ ಮನೆಯನ್ನು ಕಟ್ಟಿಸಬೇಕಾಗ್ತದೆ. ಕಲ್ಪದ ಮೊದಲು ಏನಾಗಿತ್ತೋ ಅದೇ ಪುನರಾವರ್ತನೆ ಆಗ್ತದೆ. ಮಕ್ಕಳು ವೃದ್ಧಿ ಹೊಂದುತ್ತಿರುತ್ತಾರೆ. ಡ್ರಾಮಾದ ವಿನಃ ಬೇರೇನೂ ಆಗುವುದೇ ಇಲ್ಲ. ಈ ಯಾವ ಯುದ್ಧಗಳೆಲ್ಲವೂ ಆಗ್ತದೆ, ಇಷ್ಟೆಲ್ಲ ಮನುಷ್ಯರು ಸಾಯ್ತಾರೆ, ಅದೆಲ್ಲವೂ ನಾಟಕದಲ್ಲಿ ನಿಶ್ಚಿತವಾಗಿದೆ. ಯಾವುದು ಕಳೆದು ಹೋಗಿದೆಯೋ ಅದು ಪುನಃ ಪುನರಾವರ್ತನೆ ಆಗ್ತದೆ. ಯಾವುದನ್ನು ಕಲ್ಪಕಲ್ಪದಲ್ಲಿಯೂ ತಿಳಿಸಿದ್ದೇನೆಯೋ ಅದನ್ನೇ ಈಗಲೂ ತಿಳಿಸ್ತೇನೆ. ಮನುಷ್ಯರು ಭಲೆ ಏನೇ ವಿಚಾರ ಮಾಡಲಿ, ನಾನಂತೂ ಅದೇ ಪಾತ್ರ ಅಭಿನಯಿಸುತ್ತೇನೆ. ಯಾವುದು ನನ್ನಲ್ಲಿ ನಿಗದಿಯಾಗಿದೆ. ಡ್ರಾಮಾದಲ್ಲಿ ಏರುಪೇರಾಗಲು ಸಾಧ್ಯವಿಲ್ಲ. ಯಾರು ಕಲ್ಪದ ಮೊದಲು ಓದಿದ್ದರೋ ಅವರೇ ಓದ್ತಾರೆ. ಪ್ರತಿಯೊಬ್ಬರ ನಡವಳಿಕೆಯಿಂದ ಸಾಕ್ಷಾತ್ಕಾರವೂ ಆಗ್ತಾ ಇರ್ತದೆ. ಇವರು ಏನು ಓದುತ್ತಾರೆ, ಏನು ಪದವಿ ಪಡೀತಾರೆ ಎಂದು ಚೆನ್ನಾಗಿ ಸರ್ವಿಸ್ ಮಾಡ್ತಾ ತಿಳಿದುಕೊಳ್ಳಿ. ಇದ್ದಕ್ಕಿದ್ದಂತೆ ಅಪಘಾತವಾದರೆ ಅವರು ಹೋಗಿ ಒಳ್ಳೆಯ ಕುಲದಲ್ಲಿ ಜನ್ಮ ಪಡೀತಾರೆ, ಬಹಳ ಸುಖಿಗಳಾಗಿರ್ತಾರೆ. ಯಾರಿಗೆ ಎಷ್ಟು ಸುಖವನ್ನು ಕೊಟ್ಟಿದ್ದರೋ ಅಷ್ಟೇ ಅವರು ಪಡೀತಾರೆ. ಈ ಸಂಪಾದನೆ ಎಂದಿಗೂ ಸಹ ಹೋಗುವುದಿಲ್ಲ. ಸತ್ಯಯುಗದಲ್ಲಂತೂ ಎಲ್ಲಿ ಗೆಲ್ಲುತ್ತಾರೆಯೋ ಅಲ್ಲಿ ಜನ್ಮ ಪಡೀತಾರೆ. ಅನೇಕರಿಗೆ ಸುಖ ನೀಡಿದ್ದರೆ golden spoon in the mouth ಬಹಳ ಸುಖವಿರ್ತದೆ. ಅದಕ್ಕಿಂತ ಕಡಿಮೆ ಬೆಳ್ಳಿಯದ್ದಾಗಿದೆ, ಅದಕ್ಕಿಂತಲೂ ಕಡಿಮೆ ಹಿತ್ತಾಳೆಯದ್ದು ಸಿಗ್ತದೆ. ಅರ್ಥವಾಗುತ್ತದೆ ಅಲ್ಲವೇ? ನಮ್ಮದು ಎಷ್ಟು ಯೋಗವಿದೆ. ರಾಜ, ರಾಣಿ, ಪ್ರಜೆ ಎಲ್ಲ ಪ್ರಕಾರದವರು ಆಗುವವರಿದ್ದಾರೆ. ಚೆನ್ನಾಗಿ ಓದಲಿಲ್ಲ, ದೈವಿ ಗುಣ ಧಾರಣೆ ಮಾಡಲಿಲ್ಲವೆಂದರೆ ಪದವಿ ಕಡಿಮೆಯಾಗ್ತದೆ. ಒಳ್ಳೆಯ ಅಥವಾ ಕೆಟ್ಟ ಕರ್ಮವಂತೂ ಎದುರಿಗೆ ಬರ್ತದೆ. ನಾನೆಷ್ಟರ ಮಟ್ಟಿಗೆ ಸರ್ವಿಸ್ ಮಾಡುತ್ತಿದ್ದೇನೆಂದು ಆತ್ಮಕ್ಕೆ ಗೊತ್ತಾಗ್ತದೆ. ಒಂದು ವೇಳೆ ಈಗಲೇ ಶರೀರ ಬಿಟ್ಟರೆ ಯಾವ ಪದವಿ ಪಡೆಯಬಹುದು? ಈಗ ತಾವು ಓದಿ ಸುಧಾರಣೆ ಆಗುತ್ತಿದ್ದೀರಿ. ಕೆಲವರಂತೂ ಹಾಳಾಗಿದ್ದಾರೆ. ಆಗ ಇವರ ಅದೃಷ್ಟದಲ್ಲಿಲ್ಲ ಎಂದು ಹೇಳಬಹುದು. ತಂದೆಯಂತೂ ಎಷ್ಟೊಂದು ಶ್ರೇಷ್ಠರನ್ನಾಗಿ ಮಾಡ್ತಾರೆ. ಪ್ರಭುವಿನ ಮನೆಯಿಂದ ಯಾರೂ ಸಹ ಖಾಲಿಯಾಗಿ ಹೋಗಬಾರದು. ಈಗ ಪ್ರಭು ನಿಮ್ಮ ಸಮ್ಮುಖದಲ್ಲಿದ್ದಾರೆ. ಯಾರಿಗಾದರೂ ತಾವೆರಡು ಅಕ್ಷರವನ್ನು ಹೇಳಿದರೂ ಸಹ ಪ್ರಜೆಗಳಲ್ಲಿ ಬರ್ತಾರೆ. ದೇವಿ ದೇವತಾ ಧರ್ಮದವರು ಇಲ್ಲಿಯ ತನಕ ಬರುತ್ತಲೇ ಇದ್ದಾರೆ. ಆದರೆ ಪತಿತರಾಗಿರುವ ಕಾರಣ ತಮ್ಮನ್ನು ಹಿಂದೂಗಳೆಂದು ಹೇಳಿಕೊಳ್ತಾರೆ. ತಂದೆಯ ಬಳಿ ಹೇಗೆ ಜ್ಞಾನವಿದೆಯೋ ಹಾಗೆಯೇ ನಿಮ್ಮ ಬುದ್ಧಿಯಲ್ಲಿಯೂ ಇದೆ. ತಂದೆ ಜ್ಞಾನ ಸಾಗರನಾಗಿದ್ದಾರೆ. ಈ ಇತಿಹಾಸ ಭೂಗೋಳ ಹೇಗೆ ಪುನರಾವರ್ತನೆಯಾಗುತ್ತಿದೆ ಎಂದು ತಂದೆ ಹೇಳ್ತಾರೆ.
ಶಿಕ್ಷಕರೂ ಸಹ ವಿದ್ಯಾರ್ಥಿಯ ವಿದ್ಯೆಯಿಂದ ಎಷ್ಟು ಅಂಕಗಳಲ್ಲಿ ಉತ್ತೀರ್ಣನಾಗುತ್ತಾನೆಂದು ತಿಳಿದುಕೊಳ್ತಾರೆ. ಪ್ರತಿಯೊಬ್ಬರೂ ಸ್ವಯಂವನ್ನು ಸಹ ತಿಳಿದುಕೊಂಡಿರ್ತಾರೆ. ಕೆಲವರು ದೈವಿ ಗುಣಗಳಲ್ಲಿ ಕಡಿಮೆ ಇರ್ತಾರೆ, ಕೆಲವರು ಯೋಗದಲ್ಲಿ, ಕೆಲವರು ಜ್ಞಾನದಲ್ಲಿ ಬಲಹೀನರಾಗಿರ್ತಾರೆ. ಆ ರೀತಿ ಇದ್ದರೆ ನಪಾಸಾಗ್ತಾರೆ. ಇಂದು ಕಡಿಮೆ ಇದ್ದಾರೆ, ನಾಳೆ ಪಕ್ಕಾ ಆಗುವುದಿಲ್ಲ ಎಂದಲ್ಲ, ಮುಂದುವರಿಯಲು ಸಾಧ್ಯವಿದೆ. ಸ್ವಯಂ ಸಹ ನಾನು ಯಾವುದರಲ್ಲಿ ಎಲ್ಲೆಲ್ಲಿ ನಪಾಸಾಗುತ್ತಿದ್ದೇನೆಂದು ಅನುಭವ ಮಾಡ್ತಾರೆ. ಇಂಥವರು ನಮಗಿಂತ ಬುದ್ಧಿವಂತರೆಂದು ತಿಳಿಯುತ್ತದೆ. ಕಲಿತು ಬುದ್ಧಿವಂತರೂ ಸಹ ಆಗಬೇಕು. ಒಂದು ವೇಳೆ ದೇಹಾಭಿಮಾನವಿದ್ದರೆ ನಂತರ ಏನು ಕಲಿಯಲು ಸಾಧ್ಯ? ನಾನು ಆತ್ಮನಾಗಿದ್ದೇನೆ ಎಂಬುದನ್ನಂತೂ ಚೆನ್ನಾಗಿ ಪಕ್ಕಾ ಮಾಡಿಕೊಳ್ಳಿ. ತಂದೆಯೇ ತಿಳಿಸ್ತಾರೆ, ನನ್ನನ್ನು ನೆನಪು ಮಾಡಿದರೆ ವಿಕರ್ಮ ವಿನಾಶವಾಗ್ತವೆ, ನಂತರ ದೈವಿ ಗುಣ ಧಾರಣೆಯಾಗ್ತದೆ. ನಾನೆಷ್ಟರ ಮಟ್ಟಿಗೆ ಯೋಗ್ಯನಾಗಿದ್ದೇನೆ ಎಂಬುದನ್ನು ನೋಡಿಕೊಳ್ಳಬೇಕು. ತಾವೀಗ ಸೃಷ್ಟಿಯ ಆದಿ ಮಧ್ಯಾಂತ್ಯದ ಜ್ಞಾನವನ್ನು ಪಡೆಯುತ್ತಿದ್ದೀರಿ. ಈ ರಾಜಯೋಗದ ಜ್ಞಾನ ತಂದೆಯ ವಿನಃ ಬೇರೆ ಯಾರೂ ಕಲಿಸಲು ಸಾಧ್ಯವಿಲ್ಲ. ಮಕ್ಕಳು ಕಲಿಯುತ್ತಾ ಹೋಗ್ತಾರೆ. ಮಕ್ಕಳು ಕೇಳ್ತಾರೆ, ನಮ್ಮ ಕುಲದ ಬ್ರಾಹ್ಮಣರು ಎಷ್ಟಿದ್ದಾರೆ? ಇದು ಪೂರ್ಣ ಹೇಗೆ ಗೊತ್ತಾಗ್ತದೆ? ಬರುತ್ತಾ ಹೋಗುತ್ತಾ ಇರ್ತಾರೆ. ಈಗ ಹೊಸಬರೂ ಸಹ ಬರುತ್ತಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ತಮ್ಮದನ್ನು ದೈವಿ ನಡವಳಿಕೆಯನ್ನಾಗಿ ಮಾಡಿಕೊಳ್ಳಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿ ತಮ್ಮ ಹಾಗೂ ಸರ್ವರ ಕಲ್ಯಾಣ ಮಾಡಬೇಕು. ಎಲ್ಲರಿಗೂ ಸುಖ ಕೊಡಬೇಕು. ಸತೋಪ್ರಧಾನರಾಗಲು ಬುದ್ಧಿಯನ್ನು ಒಬ್ಬ ತಂದೆಯ ಜೊತೆ ಜೋಡಿಸಬೇಕು. ಬುದ್ಧಿಯನ್ನು ಅಲೆದಾಡಲು ಬಿಡಬಾರದು. ತಂದೆಯ ಸಮಾನ ಶಿಕ್ಷಕರಾಗಿ ಸರ್ವರಿಗೂ ಸರಿಯಾದ ಮಾರ್ಗವನ್ನು ತಿಳಿಸಬೇಕು. ವರದಾನ: ನಡೆಯುತ್ತಾ ತಿರುಗಾಡುತ್ತಾ ತಮ್ಮಿಂದ ಅಷ್ಟಶಕ್ತಿಗಳ ಕಿರಣಗಳ ಅನುಭವ ಮಾಡುವಂತಹ ಫರಿಷ್ಠಾ ರೂಪ ಭವ. ಯಾವುದೇ ಬಹಳ ಬೆಲೆ ಬಾಳುವಂತಹ ಕಲೆ ರಹಿತ ವಜ್ರವನ್ನು ಲೈಟ್ನ ಮುಂದೆ ಇಟ್ಟಾಗ ಭಿನ್ನ ಭಿನ್ನ ಬಣ್ಣಗಳು ಕಂಡುಬರುವುದು. ಈ ರೀತಿ ಯಾವಾಗ ನೀವು ಫರಿಷ್ಠಾ ರೂಪ ಆಗುವಿರಿ, ಆಗ ನಿಮ್ಮ ಮೂಲಕ ನಡೀತಾ ತಿರುಗಾಡುತ್ತಾ ಅಷ್ಟಶಕ್ತಿಗಳ ಕಿರಣಗಳ ಅನುಭೂತಿಯಾಗುವುದು. ಕೆಲವರಿಗೆ ನಿಮ್ಮಿಂದ ಸಹನ ಶಕ್ತಿಯ ಫೀಲಿಂಗ್ ಬರುವುದು, ಕೆಲವರಿಗೆ ನಿರ್ಣಯ ಮಾಡುವಂಥ ಶಕ್ತಿಯ ಫೀಲಿಂಗ್ ಬರುವುದು, ಕೆಲವರಿಂದ ಕೆಲವು, ಕೆಲವರಿಂದ ಕೆಲವು ಏನೇನೋ ಶಕ್ತಿಗಳ ಫೀಲಿಂಗ್ ಬರುವುದು. ಸುವಾಕ್ಯ: ಪ್ರತ್ಯಕ್ಷ ಪ್ರಮಾಣ ಅವರೇ ಆಗಿದ್ದಾರೆ ಯಾರ ಪ್ರತಿ ಕರ್ಮ ಸರ್ವರಿಗೆ ಪ್ರೇರಣೆ ಕೊಡುವಂಥದ್ದಾಗಿರ್ತದೆ.
ಜನವರಿ 2024 ಅವ್ಯಕ್ತ ಮಾಸಕ್ಕಾಗಿ ವಿಶೇಷ ಪುರುಷಾರ್ಥದ ಪಾಯಿಂಟ್ಸ್. ಈ ಜನವರಿ ತಿಂಗಳಲ್ಲಿ ವಿಶೇಷ ಸೈಲೆನ್ಸಿನ ಅನುಭೂತಿ ಮಾಡಲು ಮತ್ತು ಬ್ರಹ್ಮ ತಂದೆಯ ಸಮಾನ ಡಬಲ್ ಲೈಟ್ ಫರಿಷ್ಠೆಯಾಗಲು ಪುರುಷಾರ್ಥದ ಪಾಯಿಂಟ್ಸುಗಳನ್ನು ಮುರಳಿಯ ಕೆಳಗಡೆ ಕೊಡಲಾಗುತ್ತಿದೆ. ದಯವಿಟ್ಟು ಎಲ್ಲ ಬ್ರಹ್ಮವತ್ಸರು ಇದರನುಸಾರ ಗಮನವಿಟ್ಟು ಪ್ರತಿದಿನ ಏಕಾಂತದಲ್ಲಿ ಕುಳಿತು ಕಡಿಮೆ ಎಂದರೆ 10 ನಿಮಿಷ ಅವ್ಯಕ್ತ ಸೈಲೆನ್ಸ್ನ ಅನುಭವ ಅವಶ್ಯವಾಗಿ ಮಾಡಿ ಮತ್ತು ಪೂರ್ಣ ದಿನ ಡಬಲ್ ಲೈಟ್ ಫರಿಷ್ಠೆ ಸ್ಥಿತಿಯಲ್ಲಿದ್ದು ತಮ್ಮ ಶ್ರೇಷ್ಠ ಸಂಕಲ್ಪಗಳ ಮೂಲಕ ಸೂಚನೆಗಳಿಂದ ವ್ಯವಹಾರಗಳನ್ನು ಮಾಡಿ ತಮ್ಮ ಸೇವಾ ಸ್ಥಾನಗಳನ್ನು ಸೂಕ್ಷ್ಮ ವತನವನ್ನಾಗಿ ಮಾಡಿ ಮಧ್ಯ ಮಧ್ಯದಲ್ಲಿ ಪರಸ್ಪರ ಸೇರಿ ಪಾಯಿಂಟ್ಸ್ಗಳ ಮೇಲೆ ಆಳವಾದ ವಾರ್ತಾಲಾಪ ಮಾಡಿ ನಮ್ಮೆಲ್ಲರ ಈ ಲೈಟ್ ಸ್ಥಿತಿ ಮತ್ತು ಸೈಲೆನ್ಸ್ನ ಆಳವಾದ ಅನುಭವ ಪರಮಾತ್ಮನ ಪ್ರತ್ಯಕ್ಷತೆಗೆ ನಿಮಿತ್ತವಾಗುವುದು. ಅವ್ಯಕ್ತ ಸೈಲೆನ್ಸಿನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಸಂಗಮ ಯುಗದ ವಿಶೇಷ ಶಕ್ತಿಯ ಸೈಲೆನ್ಸ್ ಶಕ್ತಿಯಾಗಿದೆ. ಸೈಲೆನ್ಸ್ನಲ್ಲಿರುವುದರಿಂದ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿ ಸಹಜವಾಗಿ ಆಗ್ತದೆ. ಈ ಸ್ಥಿತಿಯಲ್ಲಿ ಯಾವುದೇ ಕಾರ್ಯದ ಹೊರೆ ಇರುವುದಿಲ್ಲ. ಇದಕ್ಕಾಗಿ ಕರ್ಮ ಮಾಡುತ್ತಾ ಮಧ್ಯ ಮಧ್ಯದಲ್ಲಿ ನಿರಾಕಾರಿ ಮತ್ತು ಫರಿಷ್ಠಾ ಸ್ವರೂಪದ ಡ್ರಿಲ್ ಮಾಡುತ್ತಿರುತ್ತೀರಿ. ಹೇಗೆ ಬ್ರಹ್ಮ ತಂದೆಯನ್ನು ಸಾಕಾರ ರೂಪದಲ್ಲಿ ನೋಡಿದ್ದೀರಿ? ಸದಾ ಡಬಲ್ ಲೈಟ್ ಆಗಿರಿ. ಸೈಲೆನ್ಸ್ ಸ್ಥಿತಿಯ ಮೂಲಕ ಸೆಕೆಂಡಿನಲ್ಲಿ ಮಕ್ಕಳನ್ನು ದೃಷ್ಟಿಯಿಂದ ಪರಿವರ್ತನೆ ಮಾಡಿದರು. ಈ ರೀತಿ ಫಾಲೋ ಫಾದರ್ ಮಾಡಿ, ಆಗ ಸಹಜವಾಗಿ ತಂದೆಯ ಸಮಾನರಾಗುವಿರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ. ಉತ್ತಮ ಪುರುಷರಾಗುವ ಪುರುಷಾರ್ಥವೇನಾಗಿದೆ? ಯಾವ ಮಾತಿನ ಮೇಲೆ ಬಹಳ ಗಮನ ಕೊಡಬೇಕು? ಉತ್ತಮ ಪುರುಷರಾಗಬೇಕೆಂದರೆ ವಿದ್ಯೆಯ ಜೊತೆ ಎಂದೂ ಸಹ ಮುನಿಸಿಕೊಳ್ಳಬಾರದು. ವಿದ್ಯೆಗೂ ಜಗಳ ಹೊಡೆದಾಟಗಳಿಗೂ ಸಂಬಂಧವಿಲ್ಲ. ಓದುತ್ತಾರೆ ಬರೆಯುತ್ತಾರೆಂದರೆ ನವಾಬರಾಗ್ತೀರಿ. ಆದ್ದರಿಂದ ಸದಾ ತಮ್ಮ ಉನ್ನತಿಯ ಯೋಚನೆ ಇರಲಿ. ನಡವಳಿಕೆಯ ಮೇಲೆ ಬಹಳ ಗಮನವಿರಬೇಕು. ದೇವತೆಗಳ ಹಾಗೆ ಆಗಬೇಕಾದರೆ ನಡವಳಿಕೆ ಬಹಳ ರಾಯಲ್ ಆಗಬೇಕು. ಬಹಳ ಬಹಳ ಮಧುರರಾಗಬೇಕು. ಮುಖದಿಂದ ಎಲ್ಲರಿಗೂ ಮಧುರವೆನಿಸುವ ಮಾತುಗಳು ಬರಬೇಕು. ಯಾರಿಗೂ ದುಃಖವಾಗಬಾರದು. ಒಳ್ಳೆಯದು. ಓಂ ಶಾಂತಿ.